Siddaramaiah ಮತ್ತು ಡಿ ಕೆ ಶಿವಕುಮಾರ್ ವಿರುದ್ಧ HD KUMARASWAMY ದಿಢೀರನೆ ಸಿಡಿದೆದ್ದಿರುವುದೇಕೆ? ಇಷ್ಟು ದಿನ ಕುಮಾರಸ್ವಾಮಿ ಸೈಲೆಂಟ್ ಆಗಿದ್ದೇಕೆ ಮತ್ತು ಈಗ ವೈಲೆಂಟ್ ಆಗ್ತಿರುವಂತದ್ದು ಏಕೆ? ನಿಜಕ್ಕೂ ವಾರಕ್ಕೊಂದು ಹಗರಣ ಬಿಚ್ಚಿಡ್ತಾರ ಕುಮಾರಸ್ವಾಮಿ? ರಾಜ್ಯ ಸರ್ಕಾರದ ವಿರುದ್ಧ ಸಮರ ಸಾರಲು ಕುಮಾರಸ್ವಾಮಿಗೆ ಸಿಕ್ಕಿದೆಯಾ ಬಿಜೆಪಿ ಹೈಕಮಾಂಡ್ ಗ್ರೀನ್ ಸಿಗ್ನಲ್? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮಾಜಿ ಮುಖ್ಯಮಂತ್ರಿ ಹಾಗೂ ಕೇಂದ್ರ ಸಚಿವರಾದಂತಹ HD KUMARASWAMY ಈಗ ದಿಢೀರನೆ ಆಕ್ರೋಶಗೊಂಡಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ವಿರುದ್ಧ, ರಾಜ್ಯ ಸರ್ಕಾರದ ವಿರುದ್ಧ ರಣಕಹಳೆಯನ್ನು ಮೊಳಗಿಸಿದ್ದಾರೆ. ವಾರಕ್ಕೊಂದು ಹಗರಣವನ್ನು ಬಿಚ್ಚಿಡ್ತೇನೆ ಅಂತೇಳಿ ಸಮರ ಸಾರಿದ್ದಾರೆ. ಯಾವ ಕಾರಣಕ್ಕೋಸ್ಕರ ಕುಮಾರಸ್ವಾಮಿ ಹೀಗೆ ದಿಢೀರನೆ ಸ್ಫೋಟಗೊಂಡಿದ್ದಾರೆ? ಇಷ್ಟು ದಿನ ಅವರು ಸೈಲೆಂಟ್ ಆಗಿದ್ದಿದ್ದು ಯಾಕೆ, ಈಗ ವೈಲೆಂಟ್ ಆಗಿರೋದು ಯಾಕೆ ಅನ್ನುವಂಥದ್ದನ್ನು ಹೇಳ್ತೀನಿ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಇನ್ನೂ ಕೂಡ ನೀವು ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ ಕಾಮೆಂಟ್ಗಳ ಮುಖಾಂತರ. ಈಗ ವಿಡಿಯೋವನ್ನು ಶುರು ಮಾಡ್ತೀನಿ. ಸೊ ಈಗ ಮಾಜಿ ಮುಖ್ಯಮಂತ್ರಿ ಕೇಂದ್ರ ಸಚಿವ HD KUMARASWAMY ಅವ್ರ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಅಂದರೆ ಒಬ್ಬ ಪ್ರತಿಪಕ್ಷದ ನಾಯಕನಾಗಿ ನಿಜಕ್ಕೂ ಅವರು ಒಂಥರ ಬಹಳ ಒಳ್ಳೆಯ ತನಿಖಾಧಿಕಾರಿ ರೀತಿಯಲ್ಲಿ ಹಗರಣಗಳನ್ನು, ಸರ್ಕಾರದ ಲೋಪದೋಷಗಳನ್ನು ಹುಡುಕಿ ತರ್ತಾರೆ, ಜನರ ಮುಂದೆ ಇಡ್ತಾರೆ. ಅದನ್ನು ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯಲ್ಲ ಅನ್ನುವಂಥ ಆರೋಪ ಅವ್ರ ಮೇಲೆ ಇದೆ. ಬಟ್ ಆದರೆ ಅವ್ರು ಹುಡುಕಿ ತರುವಂತಹ ವಿಷಯಗಳ ಮೇ ವಿಷಯಗಳ ಅವರ ಸಾಮರ್ಥ್ಯವನ್ನು ಮಾತ್ರ ಯಾರು ಪ್ರಶ್ನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟರ ಮಟ್ಟಿಗೆ ಅವರು ಒಂದು ಸರ್ಕಾರವನ್ನು, ನಾಯಕರನ್ನ ಇಕ್ಕಟ್ಟ ಸಿಲುಕಿಸಬಲ್ಲರು. ಈಗ ಇತ್ತೀಚೆಗೆ ಅವ್ರು ಬಹಳ ಏನೋ ಸೈಲೆಂಟ್ ಆಗಿಬಿಟ್ಟಿದ್ರು. ಮೊದಲು ನೋಡಿದ್ರೆ ಅವರು ಪ್ರತಿ ಸಲ ದೆಹಲಿಯಿಂದ ಬೆಂಗಳೂರಿಗೆ ಬಂದಾಗ ಒಂದಲ್ಲ ಒಂದು ವಿಷಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ವಿರುದ್ಧ ಅಟ್ಯಾಕ್ ಮಾಡ್ತಾ ಇದ್ರು. ಆದರೆ ದಿಢೀರನ್ನೇ ಸೈಲೆಂಟ್ ಆಗಿಬಿಟ್ಟಿದ್ರು. ಈಗ ಮತ್ತೆ ದಿಢೀರನ್ನೇ ವೈಲೆಂಟ್ ಆಗಿಬಿಟ್ಟಿದ್ದಾರೆ. ಇದನ್ನ ಕಾರಣಗಳನ್ನ ನೋಡ್ತಾ ಹೋದ್ರೆ ಅವರಿಗೆ ಒಂದಷ್ಟು ಕಾನೂನಿನ ತೊಡಕುಗಳಿದ್ವು. ಆ ಕಾರಣಕ್ಕೋಸ್ಕರನೂ ಅವ್ರು ಸೈಲೆಂಟ್ ಆಗಿದ್ರು ಅಂತ ಹೇಳಲಾಗತ್ತೆ. ಆ ಕಾನೂನಿನ ತೊಡಕುಗಳೇನು ಅಂತ ನಿಮಗೆ ಹೇಳ್ತೀನಿ. ಮೊದಲನೇದಾಗಿ, ಕುಮಾರಸ್ವಾಮಿಯವರ ಬಿಡದಿ ಬಳಿ ಇರುವಂತಹ ಕೇತಿಗಾನಹಳ್ಳಿಯ ತೋಟದ ಮನೆ ಪಕ್ಕದಲ್ಲಿ ಎಂಟು ವಿವಿಧ ಸರ್ವೆ ನಂಬರ್ಗಳಲ್ಲಿ ಒಟ್ಟು ಹದಿನಾಲ್ಕು ಎಕರೆ ಜಮೀನನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ ಅನ್ನುವಂತಹ ಗುರುತರವಾದಂತಹ ಆರೋಪ ಕುಮಾರಸ್ವಾಮಿ ಅವರ ಮೇಲೆ ಬಂದಿತ್ತು.
ಪ್ರಕರಣ ಕೋರ್ಟ್ಗೆ ಹೋಗಿತ್ತು, ಲೋಕಾಯುಕ್ತ ಕೋರ್ಟ್ಗೆ. ಲೋಕಾಯುಕ್ತ ಕೋರ್ಟು ಅಧಿಕಾರಿಗಳಿಗೆ ಒತ್ತುವರಿಯಾಗಿರುವಂತಹ ಜಮೀನನ್ನು ವಶಪಡಿಸ್ಕೊಳ್ಳಿ ಅಂತೇಳಿ ನಿರ್ದೇಶನ ಕೊಡ್ತು. ಕೋರ್ಟ್ ಆದೇಶದ ಮೇರೆಗೆ ಅಧಿಕಾರಿಗಳು ಅಲ್ಲಿ ಒತ್ತುವರಿಯನ್ನು ವಶಪಡಿಸ್ಕೊಳ್ಳಿಕ್ಕೆ ಹೋದ್ರು, ವತ ವಶಪಡಿಸ್ಕೊಂಡ್ರು. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಮಾಜ ಪರಿವರ್ತನಾ ಸಮುದಾಯದ ವತಿಯಿಂದ ಎಸ್ ಆರ್ ಹಿರೇಮಠ ಅವರು ಒಂದು ನ್ಯಾಯಾಂಗ ನಿಂದನೆ ಅರ್ಜಿಯನ್ನು ಕೂಡ ಸಲ್ಲಿಸಿದ್ರು. ಆ ನ್ಯಾಯಾಂಗ ನಿಂದನೆ ಅರ್ಜಿಯನ್ನ ಕ್ವಾಶ್ ಮಾಡಿ ಅಂತೇಳಿ ಕುಮಾರಸ್ವಾಮಿ ಅವರು ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ಹಾಕೊಂಡಿದ್ರು. ಸುಪ್ರೀಂ ಕೋರ್ಟ್ ಆ ಅರ್ಜಿಯನ್ನ ವಜಾ ಮಾಡ್ತು. ಈಗ ಈ ಪ್ರಕರಣದಲ್ಲಿ ಕುಮಾರಸ್ವಾಮಿ ಅವರಿಗೆ ಹಿನ್ನಡೆ ಆಯಿತು, ಮುಜುಗರ ಆಯಿತು. ಇದು ಪ್ರಕರಣ ನಂಬರ್ ಒಂದು. ಇನ್ನು ಎರಡನೇ ಪ್ರಕರಣವನ್ನು ಗಮನಿಸೋದಾದ್ರೆ, ಕುಮಾರಸ್ವಾಮಿಯವರು ಮೊದಲ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದಾಗ ಎರಡ್ ಸಾವಿರದ ಏಳರಲ್ಲಿ ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ಸಮೀಪ ಒಟ್ಟು ಐನೂರ ಐವತ್ತು ಎಕರೆ ಅರಣ್ಯ ಭೂಮಿಯನ್ನ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಎನ್ನುವಂತಹ ಕಂಪನಿಗೆ ಗಣಿ ಗುತ್ತಿಗೆ ಕೊಟ್ಟಿದ್ದಾರೆ ಅನ್ನುವಂಥ ಆರೋಪ ಕೇಳ್ಬಂದಿತ್ತು. ಅಂದರೆ ಎಲ್ಲ ನಿಯಮಗಳನ್ನು ಸಡಲಿಸಿ, ನಿಯಮಗಳನ್ನು ಮೀರಿ ಆ ಕಂಪನಿಗೆ ಗಣಿ ಗುತ್ತಿಗೆಯನ್ನು ಕೊಟ್ಟಿದ್ದಾರೆ, ಅಂದರೆ ಸಹಜವಾಗಿ ಅದಕ್ಕೆ ಕಿಕ್ ಬ್ಯಾಕ್ ಅನ್ನು ತೆಗೆದುಕೊಂಡಿದ್ದಾರೆ ಅನ್ನುವಂಥ ಆರೋಪಗಳು ಕೇಳಿಬಂದಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಲೋಕಾಯುಕ್ತ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವರು ಒಂದು ವರದಿಯನ್ನು ಕೊಟ್ಟಿದ್ರು. ಆ ವರದಿಯಲ್ಲಿ ಕುಮಾರಸ್ವಾಮಿ ಅವರ ಹೆಸರು ಉಲ್ಲೇಖ ಆಗಿತ್ತು ಮತ್ತು ಈ ಸಾಯಿ ವೆಂಕಟೇಶ್ ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಕಂಪನಿಗೆ ಸಂಬಂಧಪಟ್ಟಂಗೆ ಉಲ್ಲೇಖ ಆಗಿತ್ತು. ಅದರ ಆಧಾರದ ಮೇಲೆ ರಾಜ್ಯ ಲೋಕಾಯುಕ್ತರ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡಿದ್ರು ಮತ್ತು ಕುಮಾರಸ್ವಾಮಿ ವಿರುದ್ಧ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತೇಳಿ ರಾಜ್ಯಪಾಲರಿಗೆ ಮನವರಿಕೆ ಮಾಡಿಕೊಂಡಿದ್ರು. ಎರಡ್ ಸಾವಿರದ ಹನ್ನೊಂದರಲ್ಲೇನೆ ಇಂಥದ್ದೊಂದು ಪ್ರಕರಣ ಆಗಿತ್ತು. ಆ ನಂತರದಲ್ಲಿ ತಡವಾಗಿ ಲೋಕಾಯುಕ್ತ ಪೊಲೀಸರು ರಾಜ್ಯಪಾಲರ ಬಳಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೇಳಿದ್ರು. ರಾಜ್ಯಪಾಲರು ಇನ್ನೂ ತಡ ಮಾಡಿದ್ರು, ಅನುಮತಿಯನ್ನ ಕೊಡಲೇ ಇಲ್ಲ. ಫಸ್ಟಿಗೆ ಇದೆಲ್ಲವೂ ಕನ್ನಡದಲ್ಲಿದೆ ದಾಖಲೆಗಳು, ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡಿಕೊಡಿ ಅಂತಂದ್ರು. ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡಿಕೊಟ್ಟಾಯ್ತು, ಆದರೂ ಕೊಡಲಿಲ್ಲ. ಯಾವಾಗ ಮೂಡಾ ಪ್ರಕರಣ ಬೆಳಕಿಗೆ ಬಂತೋ, ಮೂಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟರು, ಆಗ ಇದು ಮತ್ತೆ ಮುನ್ನೆಲೆಗೆ ಬಂತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅವರಿಗೆ ಒಂದು ನ್ಯಾಯ, ಮಾಜಿ ಮುಖ್ಯಮಂತ್ರಿ HD KUMARASWAMY ಅವರಿಗೆ ಇನ್ನೊಂದು ನ್ಯಾಯನಾ? ಅವರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರೆ ಇವ್ರಿಗೆ ಯಾಕೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಲಿಲ್ಲ ಅನ್ನುವಂತಹ ಚರ್ಚೆ ಶುರುವಾಯಿತು. ಈ ನಡುವೆ ಲೋಕಾಯುಕ್ತ ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಡಿ ಎನ್ನುವಂತಹ ಮತ್ತೊಂದು ಮನವಿಯನ್ನ ಮಾಡಿದರು. ಈ ಹಂತದಲ್ಲಿ ಕುಮಾರಸ್ವಾಮಿ ಮತ್ತು ಲೋಕಾಯುಕ್ತ A D G P Chandrashekhar ನಡುವೆ ವಾಕ್ಸಮರ ಕೂಡ ಆಯಿತು, ಪತ್ರ ಸಮರ. ಸೊ ಇದು ಅಗೇನ್ ಕುಮಾರಸ್ವಾಮಿ ಅವರಿಗೆ ಬಹಳ ಮುಜುಗರವನ್ನ ಉಂಟು ಮಾಡಿತ್ತು. ಈಗ ಮೂರನೇ ಪ್ರಕರಣವನ್ನು ಹೇಳ್ತೀನಿ.
ಬೆಂಗಳೂರಿನ ಗಂಗೇನಹಳ್ಳಿಯಲ್ಲಿ, ಗಂಗೇನಹಳ್ಳಿ ಅಂದ್ರೆ ಈಗಿನ ಗಂಗಾನಗರ, ಅಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಡಿನೋಟಿಫಿಕೇಶನ್ ಮಾಡಲಿಕ್ಕೆ ಪ್ರಯತ್ನವನ್ನ ಪಟ್ಟರು. ಆಗಲೇ ಫೈಲೆಲ್ಲ ಪುಟಪ್ ಆಗಿತ್ತು. ಆದರೆ ಅವರು ಅಷ್ಟೊತ್ತಿಗೆ ಅವರ ಅವಧಿ ಮುಗಿದೋಯ್ತು. ನಂತರದಲ್ಲಿ ಯಡಿಯೂರಪ್ಪ ಅವರ ಸರ್ಕಾರ ಬಂತು. ಯಡಿಯೂರಪ್ಪ ಸರ್ಕಾರದ ಮೇಲೆ ಪ್ರಭಾವ ಬೀರಿ ಆ ಗಂಗೇನಹಳ್ಳಿ ಜಮೀನನ್ನ ಡಿನೋಟಿಫಿಕೇಶನ್ ಮಾಡಿದ್ರು ಅನ್ನುವಂಥ ಆರೋಪ ಇದೆ. ಇಲ್ಲಿ ವಿಷಯ ಏನು ಅಂತಂದ್ರೆ, ಆ ಜಮೀನು ಕುಮಾರಸ್ವಾಮಿ ಅವರ ಅತ್ತೆಗೆ ಸೇರಿದ್ದು ಅನ್ನುವಂಥ ಆರೋಪ ಇದೆ. ಅದೇ ಕಾರಣಕ್ಕೋಸ್ಕರ ಡಿನೋಟಿಫೈ ಮಾಡಿದ್ರು ಅನ್ನುವಂತಹ ಚರ್ಚೆ ನಡೀತಿದೆ. ಎಗೇನ್ ಇದು ಕೂಡ ಕೋರ್ಟ್ಗೆ ಹೋಯ್ತು. ಕೋರ್ಟಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವ್ರಿಗೆ, ಕೋರ್ಟ್ ಅಂದ್ರೆ ಲೋಕಾಯುಕ್ತ ಕೋರ್ಟ್ಗೆ, ಲೋಕ ಲೋಕಾಯುಕ್ತ ಕೋರ್ಟ್ಗೆ ಹೋಯ್ತು. ಲೋಕಾಯುಕ್ತ ಕೋರ್ಟ್ನವರು ಕುಮಾರಸ್ವಾಮಿ ಅವ್ರಿಗೆ ವಿಚಾರಣೆಗೆ ಬರಬೇಕು ಅಂತೇಳಿ ನೋಟಿಸ್ ಕೊಟ್ಟರು. ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾಗಿದ್ಕೊಂಡು ಲೋಕಾಯುಕ್ತ ಪೊಲೀಸ್ ಕಚೇರಿಗೆ ಹೋಗಿ ವಿಚಾರಣೆಯನ್ನು ಎದುರಿಸಿದ್ರು. ಒನ್ಸ್ ಅಗೇನ್ ಕುಮಾರಸ್ವಾಮಿ ಅವ್ರಿಗೆ ಮುಖಭಂಗ ಆಯಿತು. ಒಂದು, ಮಾಜಿ ಪ್ರಧಾನಿಗಳ ಮಗ ಆಗಿ ಎರಡು ಸಲ ರಾಜ್ಯವನ್ನ ಮುನ್ನಡೆಸಿ ಮುಖ್ಯಮಂತ್ರಿಯಾಗಿ ಕೇಂದ್ರ ಸಚಿವರಾಗಿ ಇಷ್ಟು ದಿನ ಆರಾಮಾಗಿದ್ರು. ಅವ್ರಿಗೆ ಯಾವ ಭೂ ವಿಷಯದಲ್ಲಿರ್ಬೋದು, ಒತ್ತುವರಿ ವಿಷಯದಲ್ಲಿರ್ಬೋದು, ಡಿನೋಟಿಫಿಕೇಶನ್ ವಿಷಯದಲ್ಲಿರ್ಬೋದು, ಬೇರೆ ಅಕ್ರಮ ಹಣ ವ್ಯವಹಾರಗಳಿಗೆ ಸಂಬಂಧಪಟ್ಟಂತಾಗಲಿ ಯಾವತ್ತೂ ಅವರಿಗೆ ಕಿಂಚಿತ್ತೂ ಬಾಧೆಯಾಗಲಿಲ್ಲ. ಬಟ್ ಈಗ ಬ್ಯಾಕ್ ಟು ಬ್ಯಾಕ್ ಕಾನೂನಿನ ತೊಡಕುಗಳು ಅವ್ರಿಗೆ ಅವರನ್ನ ಕಾಡತೊಡಗಿದ್ವು. ಅದರ ಪರಿಣಾಮವಾಗಿ ಕುಮಾರಸ್ವಾಮಿ ಅಂಜಿದ್ರು, ಅಳುಕಿದ್ರು, ಆ ಕಾರಣಕ್ಕೋಸ್ಕರ ಸೈಲೆಂಟ್ ಆಗಿದ್ರು ಅಂತ ಕೂಡ ಹೇಳಲಾಗುತ್ತೆ. ಇವಿಷ್ಟು ಕಾನೂನಿನ ವಿಷಯಗಳು. ನಾನೀಗ ರಾಜಕೀಯ ಕಾರಣಗಳನ್ನ ಹೇಳ್ತೀನಿ ನೋಡಿ. ರಾಜಕೀಯವಾಗಿ ಕುಮಾರಸ್ವಾಮಿ ಕೇಂದ್ರ ಸಚಿವರಾದ ಮೇಲೆ, ಬಿಜೆಪಿಯ ಸಖ್ಯವನ್ನು ಬಳಸಿದ ಮೇಲೆ ಹೇಗಿತ್ತು ಅವರ ಪರಿಸ್ಥಿತಿ, ದೆಹಲಿಯಲ್ಲಿ ಅವರ ಹೇಗಿತ್ತು ಅವರ ಪ್ರಭಾವ ಅಂತಂದ್ರೆ, ಕುಮಾರಸ್ವಾಮಿ ಯಾವಾಗ ಕೇಳಿದ್ರು ಬಿಜೆಪಿ ಹೈಕಮಾಂಡ್ ನಾಯಕರು ಟಕ್ ಅಂತ ಅಪಾಯಿಂಟ್ಮೆಂಟ್ ಕೊಡ್ತಾ ಇದ್ರು. ಅದೇ ರಾಜ್ಯ ಬಿಜೆಪಿ ನಾಯಕರು ಹೋಗಿ ಕೇಳಿದ್ರೆ ಮೂರ್ ಮೂರ್ ದಿನ ವಾರಗಟ್ಲೆ ಕಾಯಿಸ್ತಾ ಇದ್ರು. ಎಲ್ಲೋ ಒಂದ್ ಹಂತದಲ್ಲಿ ರಾಜ್ಯ ಬಿಜೆಪಿ ನಾಯಕರಿಗೆ ಒಂದು ಅಸು ಅಸುರಕ್ಷತೆ ವಾತಾವರಣ ನಿರ್ಮಾಣ ಆಗ್ಬಿಟ್ಟಿತ್ತು. ನಮ್ಮನ್ನೆಲ್ಲ ಕುಮಾರಸ್ವಾಮಿ ಓವರ್ಟೇಕ್ ಮಾಡ್ಬಿಡ್ತಾರೆ ಅನ್ನುವಂತ ಭಯ ಬಿದ್ದಿದ್ರು. ಅಷ್ಟು ಮಟ್ಟಿಗೆ ಪ್ರಭಾವ ಹೊಂದಿದ್ರು ಕುಮಾರಸ್ವಾಮಿ ಅವರು. ಆದರೆ ದಿಢೀರ್ನೆ ಅದು ಕೂಡ ಏನು ಒಂಥರ ಮಾಯ ಆಗ್ಬಿಡ್ತು. ಕುಮಾರಸ್ವಾಮಿ ಮತ್ತು ಬಿಜೆಪಿ ನಾಯಕರ ನಡುವಿನ ಅಂತರ ಜಾಸ್ತಿ ಆಗ್ತಾ ಹೋಯ್ತು. ಆ ಕಾರಣಕ್ಕೂ ಕುಮಾರಸ್ವಾಮಿಯವರು ಸೈಲೆಂಟ್ ಆಗಿದ್ರು ಅಂತ ಹೇಳಲಾಗತ್ತೆ. ಒಂದು ಕಡೆ ಕಾನೂನಿನ ಕಾರಣಗಳು, ಇನ್ನೊಂದು ಕಡೆ ರಾಜಕೀಯ ಕಾರಣಗಳು. ಇವೆರಡೂ ಕಾರಣಗಳಿಂದ ಕುಮಾರಸ್ವಾಮಿ ಅವರು ಸೈಲೆಂಟ್ ಆಗಿದ್ರು, ಈಗ ವೈಲೆಂಟ್ ಆಗಿದ್ದಾರೆ. ಸೊ ಈಗ ವೈಲೆಂಟ್ ಆಗಿರೋದು ಏನಕ್ಕೆ ಅನ್ನುವಂಥ ಪ್ರಶ್ನೆ ಬರುತ್ತಲ್ವಾ? ಸೊ ಈಗ ಬರ್ತಿರುವಂತಹ ಖಚಿತ ಮಾಹಿತಿ ಏನು ಅಂತಂದ್ರೆ, ಬಿಜೆಪಿಯ ಹೈಕಮಾಂಡ್ ನಾಯಕರು ಕುಮಾರಸ್ವಾಮಿ ಅವರಿಗೆ ಸ್ಪಷ್ಟವಾದಂತಹ ನಿರ್ದೇಶನ ಸೂಚನೆಯನ್ನ ಕೊಟ್ಟಿದ್ದಾರೆ.
ರಾಜ್ಯ ಬಿಜೆಪಿ ನಾಯಕರನ್ನ ನಂಬ್ಕೊಂಡ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿಷಯದಲ್ಲಾಗಲಿ, ಡಿ ಕೆ ಶಿವಕುಮಾರ್ ಅವರ ವಿಷಯದಾಗಲಿ, ಬೇರೆ ಸಚಿವರ ವಿಷಯದಲ್ಲಾಗಲಿ ನಾವು ಏನನ್ನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅವರ ಹಗರಣಗಳನ್ನು ಬಯಲು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅವರನ್ನ ಇಕ್ಕಟ್ಟಿಗೆ ಸಿಲುಕಿಸ್ಲಿಕ್ಕೆ, ಮುಜುಗರ ಮಾಡಲಿಕ್ಕೆ ಅಥವಾ ಸರ್ಕಾರದ ವರ್ಚಸ್ಸಿಗೆ ಧಕ್ಕೆ ತರಲಿಕ್ಕೆ ಯಾವುದಕ್ಕೂ ಸಾಧ್ಯ ಆಗಲ್ಲ. ನೀವು ಅಖಾಡಕ್ಕಿಳಿಯಿರಿ, ನೀವು ಹಗರಣಗಳನ್ನ ಬಯಲಿಗಿಳಿಯಿರಿ. ಮುಖ್ಯವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರನ್ನ ಟಾರ್ಗೆಟ್ ಮಾಡಿ ಅಂತ ಹೇಳಿದ್ದಾರೆ ಅನ್ನುವಂಥ ಖಚಿತ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಅದರಿಂದಾಗಿಯೇ ಇಷ್ಟು ದಿನ ಸುಮ್ಮನಾಗಿದ್ದಂತಹ, ತೆಪ್ಪಗಿದ್ದಂತಹ ಕುಮಾರಸ್ವಾಮಿಯವರು ಈಗ ದಿಢೀರನೆ ರಾಜ್ಯ ಸರ್ಕಾರದ ವಿರುದ್ಧ ಸಮರ ಸಾರಿದ್ದಾರೆ. ವಾರಕ್ಕೊಂದು ಹಗರಣವನ್ನ ಬಯಲು ಮಾಡ್ತೀನಿ ಅಂತೇಳಿ ರೊಚ್ಚಿಗೆದ್ದಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ವಿರುದ್ಧ ರಣಕಹಳೆಯನ್ನ ಊದಿದ್ದಾರೆ. ಓಕೆ, ಇದಿಷ್ಟು politics, ಅವರ ಏನು ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವಿನ politics, B J P J D S ಕಾಂಗ್ರೆಸ್ನ politics, it's okay. ಆದರೆ ವಿಷಯ ಏನಂತಂದ್ರೆ, ಕುಮಾರಸ್ವಾಮಿಯವರ ಬಳಿ ಯಾವುದೇ ಹಗರಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಇದ್ರೆ, ದಾಖಲೆಗಳಿದ್ರೆ ಅದನ್ನ ಸಾರ್ವಜನಿಕವಾಗಿ ಬಿಚ್ಚಿಡಬೇಕಾದದ್ದು ಅಥವಾ ತನಿಖಾ ಸಂಸ್ಥೆಗಳಿಗೆ ಕೊಡಬೇಕಾದದ್ದು ಅವರ ಕರ್ತವ್ಯ ಅಲ್ಲವೇ? ಇದು ಕುಮಾರಸ್ವಾಮಿ ಅವರಿಗೆ ಒಬ್ಬರಿಗೆ ಮಾತ್ರ ಅನ್ವಯವಾಗುವಂತಹ ನಿಯಮ ಕಾನೂನು ಅಲ್ಲ. ಯಾರಿಗೇ ಆಗಲಿ ಯಾವುದೇ ಕ್ರಮಕ್ಕೆ ಸಂಬಂಧಪಟ್ಟಂತೆ ಅವರ ಬಳಿ ಮಾಹಿತಿ ಇದ್ದರೆ, ದಾಖಲೆಗಳಿದ್ರೆ ಸರ್ಕಾರಕ್ಕೆ ಅಥವಾ ತನಿಖಾ ಸಂಸ್ಥೆಗಳಿಗೆ, ಸಾರ್ವಜನಿಕರಿಗೆ ಕೊಡಬೇಕು. ಯಾಕೆ ಅಂದರೆ ಆ ಥರ ಅಕ್ರಮಗಳನ್ನು ಮುಚ್ಚಿಟ್ರೆ, ಗೊತ್ತಿದ್ದು ಸುಮ್ಮನಿದ್ರೆ ಅದು ಕೂಡ ಅಪರಾಧಕ್ಕೆ ಪರೋಕ್ಷವಾಗಿ ನೀಡುವಂತಹ ಸಹಕಾರ, ಅದು ಕೂಡ ಅಪರಾಧ. ಇದು ಎರಡು ಸಲ ಮುಖ್ಯಮಂತ್ರಿ ಆಗಿರುವಂತಹ ಕುಮಾರಸ್ವಾಮಿ ಅವರಿಗೆ ಗೊತ್ತಿಲ್ವಾ? ಖಂಡಿತ ಗೊತ್ತಿರುತ್ತೆ. ಗೊತ್ತಿದ್ದು ಅವ್ರು ಸುಮ್ಮನಿದ್ದಾರೆ ಅಂದ್ರೆ ಏನರ್ಥ? First of all H D Kumaraswamy ಅವ್ರಿಗೆ, ಎಚ್ ಡಿ ಕುಮಾರಸ್ವಾಮಿ ಅವ್ರ ಮೇಲೆ ಹಿಟ್ ಅಂಡ್ ರನ್ ನಾಯಕ ಎನ್ನುವಂಥ ಆರೋಪ ಇದೆ. ಈಗ ಮತ್ತೆ ಅದೇ ಮಾಡಿದ್ರೆ, ಈಗ ಅವ್ರು ಹೇಳಿರೋ ರೀತಿ ವಾರಕ್ಕೊಂದು ಹಗರಣವನ್ನು ಬಿಚ್ಚಿಡಬೇಕು, ಅಥವಾ ವಾರಕ್ಕೊಂದು ಆಗದೆ ಇರ್ಬೋದು. ಯಾವ ಹಗರಣವನ್ನು ಅವರು ಬಿಚ್ಚಿಡ್ತಾರೋ ಅದಕ್ಕೆ ತಾರ್ಕಿಕವಾದಂಥ ಒಂದು ಅಂತ್ಯವನ್ನ ಕಾಣಿಸ್ಬೇಕು. ಇಲ್ಲದೆ ಇದ್ರೆ ಈಗಾಗಲೇ ಅವ್ರ ಮೇಲೆ ಏನು ಆರೋಪ ಇದೆಯಲ್ಲ, ಹಿಟ್ ಅಂಡ್ ರನ್ ನಾಯಕ ಅಂತ, ಆ ಆರೋಪಕ್ಕೆ ಇನ್ನಷ್ಟು ಪುಷ್ಟಿ ಕೊಟ್ಟಂತಾಗತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಜನರ ನಡುವೆ ಕುಮಾರಸ್ವಾಮಿ ಇನ್ನಷ್ಟು ಚಿಕ್ಕವರಾಗ್ತಾರೆ. ಇದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ಇನ್ನೂ ಕೂಡ ನೀವು Bookanakere Diary subscribe ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.